ಇವತ್ತಿನ ವಿಡಿಯೋದಲ್ಲಿ ಕ್ರಿಸ್ಮಸ್ಸಲ್ಲಿ ಮಾಡುವಂತಹ ರೋಸ್ ಕುಕ್ಕೀಸ್ನ ಮನೇಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಗರಿಗರಿಯಾಗಿ ಬರುತ್ತೆ, ಹಾಗೆಯೇ ತುಂಬ ರುಚಿಯಾಗಿರುತ್ತೆ, ಮಾಡೋದು ಸಹ ಅಷ್ಟೇ ಸುಲಭ. ಮೊದಲಿಗೆ ಇಲ್ಲಿ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸ್ವೀಟ್ ಬಂದು ತುಂಬ ಜಾಸ್ತಿ ಸಿಹಿ ಇರೋದಿಲ್ಲ, ಹಾಗಾಗಿ ನಾನು ತೋರಿಸ್ತಾ ಇರುವಂತಹ ಅಳತೆಗೆ ಸಿಹಿ ಪ್ರಮಾಣ ಹದವಾಗಿ ಕರೆಕ್ಟಾಗಿರುತ್ತೆ. ಇದೇ ಜಾರ್ಗೀಗ 4 ಏಲಕ್ಕಿನ ಸೇರಿಸ್ಕೊಂಡು ಇದನ್ನು ಫೈನ್ ಪೌಡ್ರಾಗಿ ಮಾಡ್ಕೋಬೇಕು. ನೋಡಿ, ಇಷ್ಟು ಪೌಡ್ರಾದರೆ ಸಾಕಾಗುತ್ತೆ. ಇವಾಗ ಇಲ್ಲಿ ಒಂದು ಜರಡಿ ಇಟ್ಕೊಂಡು ಇದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿರುವಂಥ ಅಕ್ಕಿ ಹಿಟ್ಟು ಇದು, ಬೇಕಿದ್ರೆ ನೀವು ಅಂಗಡಿ ಅಕ್ಕಿ ಹಿಟ್ಟನ್ನು ಸಹ ಬಳಸ್ಕೋಬೋದು. ಇದನ್ನು ಜರಡಿ ಆಡಿಕೊಂಡು ಮತ್ತೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಅಳತೆ ಮಾಡಿಕೊಂಡು ಮೈದಾ ಹಿಟ್ಟನ್ನು ತಗೊಳ್ತೀವಿ ಅದೇ ಕಪ್ಪಲ್ಲೇ ಅಕ್ಕಿ ಹಿಟ್ಟು, ಸಕ್ಕರೆ ಪ್ರತಿಯೊಂದನ್ನು ಸಹ ತಗೋಬೇಕು. ಮೈದಾ ಹಿಟ್ಟನ್ನು ಜರಡಿ ಆಡಿಕೊಂಡು ಪುಡಿ ಮಾಡಿಟ್ಟಿದಂತಹ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಹಾಕ್ಕೊಳ್ತಿದ್ದೀನಿ. ಎಳ್ಳು ಹಾಕೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ರುಚಿ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಸಿಹಿಗಾದ್ರೂ ನಾವು ಸ್ವಲ್ಪ ಉಪ್ಪನ್ನು ಸೇರಿಸೋದ್ರಿಂದ ಅದರ ರುಚಿ ಹೆಚ್ಚಾಗುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಇವಾಗ ಮೊದಲಿಗೆ 1 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬ್ಯಾಚ್ ವೈಸ್ ಆಗಿ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ನೀರನ್ನು ಸೇರಿಸಿದ್ರೆ ಹಿಟ್ಟೆಲ್ಲ ಗಂಟಾಗೋ ಚಾನ್ಸ್ ಇರುತ್ತೆ, ಹಾಗೆ ನಮಗೆ ಹದ ಸಹ ಗೊತ್ತಾಗೋದಿಲ್ಲ. ಹಾಗಾಗಿ ಆ ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಟೋಟಲ್ ಆಗಿ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ನಮಗೆ ಹಿಟ್ಟು ಈ ಹದದಲ್ಲಿರಬೇಕು. ಸೌಟನ್ನು ನಾವು ಈ ರೀತಿ ಎತ್ತಿದ್ರೆ ಹಿಟ್ಟೆಲ್ಲ ನೀಟಾಗಿ ಬೀಳಬೇಕು. ಹಾಗೆ ನೋಡಿ, ಸೌಟನ್ನು ಡಿಪ್ ಮಾಡಿದ್ರೆ ನಮಗೆ ಹಿಟ್ಟು ಈ ರೀತಿ ಹಿಂದೆ ಎಲ್ಲ ಅಂಟಬೇಕು. ಆಗ ನಮಗೆ ಟೆಕ್ಸ್ಚರ್ ಕರೆಕ್ಟಾಗಿದೆ ಅಂತ ಅರ್ಥ. ಇದಕ್ಕಿಂತ ತೆಳುವೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಈಗ ಒಂದು ತಟ್ಟೆನ ಮುಚ್ಚಿ ಇದನ್ನು 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಾನಿವತ್ತು ಡೀಪ್ ಫ್ರೈ ಮಾಡೋದಕ್ಕಾಗಿ AMC ಅವರ ಈ ಸ್ಮಾರ್ಟ್ ಕುಕ್ವೇರ್ ಸೆಟ್ಟನ್ನು ಬಳಸ್ತಾ ಇದ್ದೀನಿ. ಇದನ್ನು ನೀವು ಡೀಪ್ ಫ್ರೈ ಮಾಡೋದಕ್ಕಾಗಲಿ ಅಥವಾ ಫ್ರೈ ಮಾಡೋದಕ್ಕಾಗಲಿ ಯಾವುದಕ್ಕಾದರೂ ಉಪಯೋಗಿಸ್ಕೋಬೋದು. ಹೆವಿ ವೆಯ್ಟ್ ಇರೋದ್ರಿಂದ ನಾವು ಮಾಡುವಂಥ ಅಡುಗೆ ತುಂಬ ಬೇಗ ಆಗುತ್ತೆ, ಹಾಗೆ ಕಡಿಮೆ ಎಣ್ಣೆಯಲ್ಲಿ ರುಚಿಯಾಗಿ ಅಡುಗೆ ಮಾಡ್ಕೊಬೋದು. ಈ ಪಾತ್ರೆ ಮೇಲೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ಲ, ಕಾಲ್ ಮಾಡಿ ನೀವು ಡೀಟೇಲ್ಸ್ನ ತಿಳ್ಕೊಬೋದು. ಈಗ ಈ AMC ಕಡಾಯಿಗೆ ನಾನಿಲ್ಲಿ ಎಣ್ಣೆನ ಹಾಕಿಟ್ಟಿದ್ದೆ. ಅದ್ರ ಒಳಗಡೆಗೆ ರೋಸ್ ಕುಕೀಸ್ ಮೌಲ್ಡನ್ನ ಇಟ್ಟು ಇದನ್ನು 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ನಾನು ಬಳಸಿರೋದು ನಾನ್ ಸ್ಟಿಕ್ಕೇ ಆದ್ರೂ ಸಹ ಈ ರೀತಿ ಹೊಸದಾಗಿರುವಂತಹ ರೋಸ್ ಕುಕೀಸ್ನ ಎಣ್ಣೆಯಲ್ಲಿ ನೆನೆಸಿ ಅದನ್ನು ಸೀಸ್ನಿಂಗ್ ಮಾಡೋದ್ರಿಂದ ನಮಗೆ ಎಣ್ಣೆಗೆ ರೋಸ್ ಕುಕೀಸ್ ಹಾಕಿದಾಗ ಚೆನ್ನಾಗಿ ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ನೆನೆಸ್ಕೋಬೇಕು. ನೋಡಿ, 2 ಗಂಟೆ ನಂತರ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ಹಿಟ್ಟೆಲ್ಲ ಸ್ವಲ್ಪ ನಮಗೆ ನಾರು ರೀತಿಯಾಗಿ ಬಂದಿರುತ್ತೆ, ಅಂದರೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿರುತ್ತೆ, ಜೊತೆಗೆ ಸೆಟ್ಟಾಗಿರುತ್ತೆ. ಹಾಗಾಗಿ 2 ಗಂಟೆಗಳ ಕಾಲ ನೆನೆಸ್ಕೋಬೇಕು. ಇದನ್ನು ನೀವು ನೆನೆಸದೆ ಹಾಗೇನೂ ಸಹ ಮಾಡ್ಕೋಬೋದು ಆವಾಗಲೇ ಇಮಿಡಿಯೇಟಾಗಿ, ಆದರೆ ನೆನೆಸೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತ ನಾನು ನೆನೆಸಿಟ್ಕೊಂಡಿದ್ದೆ.
ಇದಕ್ಕೆ ಇವಾಗ ಒಂದು 4 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಹದಕ್ಕೆ ನಮಗೆ ಹಿಟ್ಟು ರೆಡಿ ಇರಬೇಕು. ಕ್ಕಿಂತ ಹಿಟ್ಟು ಗಟ್ಟಿಯಾಗಿಬಿಟ್ರೆ ರೋಸ್ ಕುಕೀಸ್ಗಳೆಲ್ಲ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಈ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ, ಎಣ್ಣೆನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೇ ರೋಸ್ ಕುಕೀಸ್ ಮೌಲ್ಡನ್ನು ಸಹ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿಯಾಗಿರುವಂತಹ ಈ ಮೌಲ್ಡನ್ನು ನಾವು ಹಿಟ್ಟಲ್ಲಿ ಡಿಪ್ ಮಾಡಿದಾಗ ಸೌಂಡ್ ಬರಬೇಕು, ಆ ರೀತಿಯಾಗಿ ಮೌಲ್ಡ್ ಬಿಸಿಯಾಗಿರಬೇಕು. ಒಂದು ಸಲ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಬಿಸಿಯಾಗಿರುವಂತಹ ಎಣ್ಣೆಗೆ ಈ ರೀತಿ ಹಿಡಿದ್ರೆ ಸಾಕು, 2 ಸೆಕೆಂಡ್ ಆಗ್ತಿದ್ದಾಗೇ ನಮಗೆ ಮೌಲ್ಡಿಂದ ರೋಸ್ ಕುಕೀಸ್ಗಳು ಬಿಡುತ್ತೆ. ನಂತರ ಮತ್ತೆ ನೀವು ಆ ಮೌಲ್ಡನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಮತ್ತೆ ಡಿಪ್ ಮಾಡಿನೇ ನೀವು ಹಾಕೋಬೇಕು. ಒಂದು ವೇಳೆ ನೀವೇನಾದರೂ ಸಿಲ್ವರ್ದಾಗಿರ್ಬೋದು ಅಥವಾ ಅಲ್ಯೂಮಿನಿಯಂ ಆಗಿರ್ಬೋದು, ಈ ರೀತಿ ಇರುವಂತಹ ಮೌಲ್ಡನ್ನ ಯೂಸ್ ಮಾಡಿದ್ರೆ ಅದನ್ನು ಒಂದು ವಾರನಾದರೂ ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟು ಮಾಡ್ಕೋಬೇಕಾಗತ್ತೆ. ನಾನು ನಾನ್ ಸ್ಟಿಕ್ ಬಳಸಿರೋದ್ರಿಂದ ನನಗೆ ಯಾವುದೂ ಸ್ಪೂನಲ್ಲಾಗಲಿ ಅಥವಾ ಚಾಕಲ್ಲಾಗಲಿ ತೆಗೆಯಂಥದ್ದಾಗಲಿಲ್ಲ. ಈಸಿಯಾಗಿಯೇ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಳ್ತು ರೋಸ್ ಕುಕೀಸ್ಗಳು. ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಸ್ವಲ್ಪ ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಇಷ್ಟಾದರೆ ಸಾಕು. ನಾವು ಎಣ್ಣೆಯಿಂದ ತೆಗೆದ ಮೇಲೆ ಇನ್ನೂ ಸ್ವಲ್ಪ ಕಲರ್ ಡಾರ್ಕ್ ಆಗುತ್ತೆ. ಹಾಗಾಗಿ ಇಷ್ಟಿರುವಾಗಲೇ ತೆಗೆದುಬಿಡಿ, ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಆ ಮೌಲ್ಡ್ ಎರಡಿದ್ರೆ ನಿಮಗೆ ಒಂದು ಮೌಲ್ಡ್ ಬಿಸಿಗಿಟ್ಟು ಇನ್ನೊಂದು ಮೌಲ್ಡಲ್ಲಿ ನೀವು ಹಾಕ್ತಾ ಇರ್ಬೋದು. ಒಂದು ಮೌಲ್ಡ್ ಆಗಿರೋದ್ರಿಂದ ಎಣ್ಣೆಗೆ ಒಂದು ಅಥವಾ ಎರಡನ್ನೇ ಹಾಕಿ ಬೇಯಿಸಿ ತೆಗಿಬೇಕಾಗತ್ತೆ. ಮೌಲ್ಡೆಲ್ಲ ಚೆನ್ನಾಗಿ ಬಿಸಿ ಮಾಡ್ಕೊಳ್ದೆ ಹಿಟ್ಟಲ್ಲಿ ಡಿಪ್ ಮಾಡಿದ್ರೆ ಹಿಟ್ಟೆಲ್ಲ ಆ ಒಂದು ಮೌಲ್ಡ್ಗೆ ನೀಟಾಗಿ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಮೌಲ್ಡನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಹಿಟ್ಟಲ್ಲಿ ಡಿಪ್ ಮಾಡಿ ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಸೇಮ್ ನೀವು ಅಂಗಡಿಯಿಂದ ತಂದರೆ ಯಾವ ಥರ ಇರುತ್ತೆ ಅದೇ ರೀತಿಯೇ ಇರುತ್ತೆ. ಒಂದ್ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.